ಕಡಬ ಠಾಣಾ ವ್ಯಾಪ್ತಿಯಲ್ಲಿ ಬಿಳಿನೆಲೆ ನಮ್ಮ ಕಾರ್ಯಕರ್ತ ಸಂದೀಪ್ ಅನ್ನುವ ನಮ್ಮ ಕಾರ್ಯಕರ್ತನ ಬರ್ಬರ ಹತ್ಯೆಯಾಗಿದೆ. ಈಗಾಗಲೇ ನಾನು SP ಅವರ ಹತ್ರ ಮತ್ತೆ ಅಡಿಷನಲ್ SP ಹತ್ರ ಮಾತಾಡಿದೆ. ಅವರು ಅದಕ್ಕೆ ಯಾರು ತಪ್ಪಿತಸ್ಥರನ್ನ ಬಂಧಿಸಿದ್ದಾರೆ, ಅದರಲ್ಲಿ ಯಾರೆಲ್ಲ ಪಾಲ್ಗೊಂಡಿದ್ದಾರೆ ಅವರೆಲ್ಲರನ್ನ ಬಂಧನ ಆಗ್ಬೇಕಂತ ನಾವೆಲ್ಲರೂ ಇವತ್ತು ಠಾಣೆಗೆ ಬಂದಿದ್ದೇವೆ. SP ಅವರು ಮತ್ತೆ ಅಡಿಷನಲ್ SP ಅವರು ಮತ್ತೆ ಠಾಣಾ ಇನ್ಸ್ಪೆಕ್ಟರ್ ಕೂಡ ಅದಕ್ಕೆ ಭರವಸೆಯನ್ನು ಕೊಟ್ಟಿದ್ದಾರೆ. ಕಡಬ ಈ ಭಾಗದಲ್ಲಿ ಈಗಾಗಲೇ ಗಾಂಜಾ ಸಿಕ್ಕಾಪಟ್ಟೆ ಹುಡುಗರು ಗಾಂಜಾ ವ್ಯಸನಕ್ಕೆ ಬಲಿಯಾಗ್ತಿದ್ದಾರೆ. ಸೂಕ್ತ ತನಿಖೆ ನಂತರ ಇದು ಯಾವ ಕಾರಣಕ್ಕೆ ಇದನ್ನು ಹತ್ಯೆ, ನಮ್ಮ ಕಾರ್ಯಕರ್ತನ ಹತ್ಯೆ ಮಾಡಿದೆ ಅಂತ ಗೊತ್ತಾಗ್ತದೆ. ನಮ್ಮ ಮಂಡಲಾಧ್ಯಕ್ಷರು, ನಮ್ಮ ನಾಯಕರ ಕೃಷ್ಣನ್, ನಾವೆಲ್ಲರೂ ಆ ಕಾರ್ಯಕರ್ತರ ಮನೆಯ ಜೊತೆ ಅವ್ರ ಜೊತೆ ನಾವಿದ್ದೇವೆ. ತಾಯಿ ನೋಡುವಾಗ ನಮ್ಗೆ ಬೇಸರ ಆಗ್ತಾ ಉಂಟು, ಕೂಗ್ತಾ ಇದ್ದಾರೆ. ಆ ಮನೆಗೆ ಆಸರೆಯಾಗಿದ್ದ ಒಬ್ಬನೇ ಹುಡುಗ, ದೇವರ ಪೂಜೆಯೆಲ್ಲ ಮಾಡ್ತಿದ್ದ ಹುಡುಗ, ದೈವದ್ದು. ನಾನು ಅನ್ನೋದು ಇಂಥ ಕಾರ್ಯಕರ್ತರನ್ನ ಈ ರೀತಿಯಾಗಿ ಕಗ್ಗೊಲೆ ಮಾಡ್ತಾರೆ ಅಂದ್ರೆ ಜನಸಾಮಾನ್ಯರು ಬದುಕುವುದು ಭಾರಿ ಕಷ್ಟ. ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ಇದಕ್ಕೆ ತಕ್ಷಣಕ್ಕೆ ಸೂಕ್ತ ಕ್ರಮವನ್ನು ಕೈಗೊಳ್ಬೇಕು. ಅದೇ ರೀತಿ ಏನು ಗಾಂಜಾವನ್ನ ಸಂಪೂರ್ಣವಾಗಿ ಮಟ್ಟ ಹಾಕಬೇಕು. ಈ ರೀತಿಯಾಗಿ ಯಾವೊಬ್ಬ ಮನೆಯ ಮಗು ಕೂಡ ಇನ್ನು ಈ ತರ ಇದಾಗಬಾರ್ದು.
ಇಲ್ಲ, ಗಾಂಜಾದಿಂದಲೇ ಆಗಿರೋದು ಅಂತ ಹೇಳೋದು.
ಅಲ್ಲ, ನಂಗೆ ಇನ್ನೊಂದು ತನಿಖೆ ನಂತರ ಗೊತ್ತಾಗ್ಬೇಕಷ್ಟೇ. ಇಲ್ಲಿ ಸಾರ್ವಜನಿಕರು ಮಾತಾಡೋದು ಅಂತಂದ್ರೆ ಇಲ್ಲಿ ಪ್ರತಿಯೊಬ್ಬ ಗ್ರಾಮಾಂತರದಲ್ಲಿ ಗಾಂಜಾ ಸೇವನೆ ಜಾಸ್ತಿ ಆಗಿದೆ, ಗಾಂಜಾ ಬೆಳೆಯುತ್ತಾರೆ ಅನ್ನುವಂಥದ್ದು ಕೂಡ ಆ ಬಿಳಿನೆಲೆ ಕಾಡಿನಲ್ಲಿ ಬೆಳೆಯುತ್ತಾರೆ ಅನ್ನುವಂಥ ವಿಚಾರ ಕೇಳಿ ಬರ್ತಾ ಉಂಟು. ಅದಕ್ಕೋಸ್ಕರ ಪೊಲೀಸ್ ಇಲಾಖೆ ಇದಕ್ಕೆ ತಕ್ಕುದಾದ ಕ್ರಮವನ್ನು ಕೈಗೊಂಡು ಅದರ ಬುಡ ಸಮೇತ ಕಿತ್ತು ಹಾಕುವಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಈ ಏನು ಹತ್ಯೆ ಆಗಿದೆ, ಹತ್ಯೆ ಇನ್ನು ಪೊಲೀಸ್ನವರ ತನಿಖೆ ನಂತರ ಗೊತ್ತಾಗೋದು. ಪೊಲೀಸ್ನವರ, ದಕ್ಷಿಣ ಕನ್ನಡ ಜಿಲ್ಲೆಯ ಪೊಲೀಸ್ನವರ ಮೇಲೆ ನಮ್ಗೆಲ್ರಿಗೂ ವಿಶ್ವಾಸ ಉಂಟು. ಇಲ್ಲಿ ಎಲ್ಲಿಯಾದ್ರೂ ಕರ್ತವ್ಯ ಲೋಪ ಆದ್ರೆ ಸಬ್ ಇನ್ಸ್ಪೆಕ್ಟರ್ ಏನು ತಪ್ಪು ಮಾಡಿದಾರೆ ಅಂತ ಅನ್ನುವಂಥದ್ದು ಸಾರ್ವಜನಿಕರ ಆರೋಪ. ನಾನು ಫೋನ್ ಮಾಡಿದಾಗ CDR ಹಾಕಿದ್ದೇನೆ, ಅದರ ಜೊತೆಗೆ FIR ಮಾಡಿದ್ದೇನೆ ಅಂತ ಅಂದಿದ್ದಾರೆ. ಅದಕ್ಕೋಸ್ಕರ ಅದನ್ನು ಕೂಡ ತನಿಖೆ ಮಾಡಬೇಕು. ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ತಕ್ಷಣ ಶಿಕ್ಷೆ ಆಗುವಂತ ವಿಚಾರ ಆಗ್ಬೇಕಂತ ಈ ಮೂಲಕ ನಿಮ್ಮ ಮಾಧ್ಯಮದ ಮುಖಾಂತರ ಇಡೀ ಜನತೆಯನ್ನ ನಾನು ಇದು ಮಾಡ್ತೇನೆ, ಆಗ್ರಹ ಮಾಡ್ತೇನೆ. ಕೇವಲ ಪೊಲೀಸ್ನವ್ರದ್ದು ಮಾತ್ರ ಇದಲ್ಲ, ಜವಾಬ್ದಾರಿ ಅಲ್ಲ. ಈಗ ಬಿಲ್ಲಿನ ಭಾಗದಲ್ಲಿ ಗಾಂಜಾ ಬೆಳೆಯುತ್ತಾರೆ ನಮ್ಗೆ ಗೊತ್ತಾಗ್ಬೇಕು. ನಾವು ಅದನ್ನ ಅದರ ಬುಡ ಸಮೇತ ಕಿತ್ತಾಗ್ಲಿ ನಾವು ಕೂಡ ಜವಾಬ್ದಾರರು. ಇಡೀ ಸಮಾಜ ಕೂಡ ಇದಕ್ಕೆ ಕಂಕಣ ಬದ್ಧರಾಗ್ಬೇಕು. ಆ ಮುಖಾಂತರ ಈ ಕಡಬ ಇದೊಂದು ಸುಸಂಸ್ಕೃತರ ಜಿಲ್ಲೆ, ಅದರಲ್ಲಿ ಕೂಡ ಕಡಬ ಭಾಗದಲ್ಲಿ ಕೂಡ ಹೆಚ್ಚಿನವರು ಅತ್ಯಂತ ಸಂಸ್ಕೃತಿಯನ್ನ ಇದು ಮಾಡುವಂತವ್ರು ಈ ಸುಳ್ಯ ಭಾಗದ ಜನರು. ಸುಳ್ಯ ಅಂದ ತಕ್ಷಣ ಅದೊಂದು ವಿದ್ಯಾವಂತರ ಜಿಲ್ಲೆ, ಅದೊಂದು ತಾಲೂಕು. ಆ ಕಾರಣಕ್ಕೋಸ್ಕರ ಎಲ್ಲರೂ ಜಾಗೃತರಾಗಬೇಕು. ಇನ್ನು ಯಾವುದೇ ಒಬ್ಬ ವ್ಯಕ್ತಿಯ ಈ ತರ ಸಾವು ಆಗ್ಬಾರ್ದು. ಆ ಮನೆಯವ್ರು ನೋಡುವಾಗ ಬೇಸರ ಆಗ್ತದೆ, ಕಣ್ಣಲ್ಲಿ ನೀರು ಬರ್ತದೆ. ಅವರು ದೊಡ್ಡಮ್ಮ ಕೂಗ್ತಿದ್ದಾರೆ, ಮನೆಗೆ ಒಬ್ನೇ ಆಸರೆ, ಇನ್ನು ಯಾರಿಲ್ಲ ಅಲ್ಲಿ. ಅದಕ್ಕೋಸ್ಕರ ಇದನ್ನ ನಾವು ನಮ್ಮೆಲ್ಲರ ಜವಾಬ್ದಾರಿ, ಪೊಲೀಸರ ಜೊತೆ ನಾವು ಕೂಡ ಸೇರ್ಕೊಂಡು ಯಾರು ತಪ್ಪು ಮಾಡಿದಾರೆ ಅವರಿಗೆ ಶಿಕ್ಷೆ ಆಗ್ಬೇಕು, ಯಾರನ್ನು ಕೂಡ ಬಿಡಬಾರದು. ಅದಕ್ಕೋಸ್ಕರ ನಾವು ಇದು ಇಲ್ಲೊಂದು ಸಮೃದ್ಧ ಸಮಾಜವನ್ನು ನಿರ್ಮಾಣ ಮಾಡಿ ನಾವೆಲ್ಲರೂ ಕಟಿಬದ್ಧರಾಗಬೇಕು. ಈ ಮುಖಾಂತರ ಆ ಮನೆಗೆ ನಾನು ಸಾಂತ್ವನ ಹೇಳಲಿಕ್ಕೆ ಬಯಸ್ತೇನೆ. ಅದರ ಜೊತೆಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಆ ಅಮ್ಮನಿಗೆ, ತಂದೆ ತೀರ್ಕೊಂಡಿದ್ದಾರೆ ಅವ್ರದ್ದು, ಅಮ್ಮ ಒಬ್ರು ಇರುವಂತದ್ದು. ಆ ಮನೆಗೆ ಆ ಭಗವಂತ ದುಃಖವನ್ನು ಭರಿಸುವ ಶಕ್ತಿ ಕೊಡ್ಲಿ. ಈ ಮುಖಾಂತರ ಭಗವಂತ ಯಾರ್ಯಾರು ತಪ್ಪಿತಸ್ಥರಿದಾರ, ಯಾವ ರೀತಿ ಕೊಲೆ ಮಾಡಿದಾರ, ಅವರು ಎಲ್ಲರೂ ಪೊಲೀಸ್ನವರು ಇದಕ್ಕೆ ಬರುವ ಹಾಗೆ ಮಾಡಿ ಅವರು ಜೈಲಿಗೆ ಹೋಗುವಾಗ ಆಗ್ಬೇಕು. ಯಾವುದೇ ಕಾರಣಕ್ಕೂ ಹೊರಗೆ ಬರದಂತೆ ಆ ಭಗವಂತ ಕಾಪಾಡಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ.